ನಮಸ್ಕಾರ, ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದು. ಇವತ್ತು ನಿಮ್ಮೆದುರಿಗೆ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಇಂಗಳಗಿ ಅಂತಕ್ಕಂಥ ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ಚಂದ್ರಮೌಳೇಶ್ವರ ದೇವಸ್ಥಾನದ ಸಂಕ್ಷಿಪ್ತ ಮಾಹಿತಿ ಮತ್ತು ಈ ಒಂದು ಮಂದಿರದ ಪರಿಚಯವನ್ನು ಮಾಡಿಸ್ತಾ ಇದ್ದೀನಿ. ಈ ಮಂದಿರವು ಬಹಳ ಪುರಾತನವಾಗಿದ್ದು, ಇದು ಸುಮಾರು 10ರಿಂದ 11ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಈ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನವು ಕಲಬುರಗಿಯಿಂದ ಕೇವಲ 40 ಕಿಲೋಮೀಟರ್ ದೂರ, ವಾಡಿಯಿಂದ 5 ಕಿಲೋಮೀಟರ್ ದೂರ, ಶಹಬಾದದಿಂದ 7 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಈ ಒಂದು ಗ್ರಾಮ. ಈ ಒಂದು ಗ್ರಾಮದಲ್ಲಿ ಬಹಳ ಪುರಾತನವಾಗಿರ್ತಕ್ಕಂಥ ರಾಷ್ಟ್ರಕೂಟರು ಚಾಲುಕ್ಯರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಮಂದಿರ ಅಂತಕ್ಕಂಥದ್ದನ್ನು ಈ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಮತ್ತು ಪುರಾತನ ಮಂದಿರ, ಪ್ರಾಚೀನ ಮಂದಿರ ಇದೆ. ಈ ಮಂದಿರದಲ್ಲಿ ಸುಮಾರು ನಾವು 16 ಲಿಂಗಗಳನ್ನು ಕಾಣ್ತೀವಿ. ಈ ಮಂದಿರದ ವಿಶೇಷತೆ ಏನೇನು, ಈ ಮಂದಿರದಲ್ಲಿರ್ತಕ್ಕಂಥ ವಾಸ್ತು ಶಿವಲಿಂಗಗಳು ಮತ್ತು ಗರ್ಭಗುಡಿ ಮತ್ತು ಮಂಟಪದಲ್ಲಿ ಮತ್ತು ಗರ್ಭಗುಡಿಯಲ್ಲಿ ಮತ್ತು ಆವರಣದಲ್ಲಿ ಇರ್ತಕ್ಕಂಥ ಲಿಂಗಗಳ ವಿಶೇಷ ನನ್ನ ಜೊತೆ ಬನ್ನಿ. ಈಗ ಈ ಮಂದಿರದ ಒಂದು ಹಣೆಪಟ್ಟಿಯನ್ನು ತಾವು ನೋಡ್ಬೋದು. ಈ ಒಂದು ಗರ್ಭಗುಡಿಯ ಮೇನ್ ಮುಖ್ಯ ದ್ವಾರ, ಈ ಒಂದು ಮುಖ್ಯ ದ್ವಾರದಲ್ಲಿ ಈ ಒಂದು ಹಣೆಪಟ್ಟಿಯ ಮೇಲೆ ಗಜಾನನ ಗಣೇಶನ ವಿಗ್ರಹ, ಪಕ್ಕದಲ್ಲಿ 2 ಆನೆಗಳು ಮತ್ತು ಇಲ್ಲಿ ಸುಂದರವಾಗಿರ್ತಕ್ಕಂಥ ತೋರಣ, ಕಂಬಗಳ ಆಕೃತಿಯಲ್ಲಿರ್ತಕ್ಕಂಥ ಒಂದು ಈ ಒಂದು ಕಲಾಕೃತಿ, ಇಲ್ಲಿ ಲತೆ ಇರ್ತಕ್ಕಂಥದ್ದು, ಮತ್ತು ಇಲ್ಲಿ ಇಬ್ಬರು ದ್ವಾರಪಾಲಕರು. ಈ ದ್ವಾರಪಾಲಕರ ಮುಖವನ್ನು ಭಗ್ನವಾಗಿದೆ. ಇವೆರಡು ದ್ವಾರಪಾಲಕರು ಮತ್ತು ಈ ಒಂದು ಮಂದಿರದಲ್ಲಿ ಇದು ಗರ್ಭಗುಡಿಯ ನವರಂಗ. ಈ ಒಂದು ನವರಂಗದಲ್ಲಿ ಇಲ್ಲಿ ನೋಡ್ತಕ್ಕಂಥ ಕಂಬಗಳು, ಇದರ ವಾಸ್ತುಶಿಲ್ಪ ಎಷ್ಟು ಸುಂದರವಾಗಿ ಒಂದು ಒಳ್ಳೆಯ ಅದ್ಭುತ ಕಲೆಯಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಈ ಒಂದು ನವರಂಗ. ಈ ನವರಂಗದಲ್ಲಿ 4 ಶಿವಲಿಂಗಗಳನ್ನು ನಾವು ನೋಡ್ತೀವಿ. ಮೊಟ್ಟ ಮೊದಲನೇದಾಗಿ ಇಲ್ಲಿ ಒಂದು ಶಿವಲಿಂಗ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾಣಿಕ್ಯ ಥರ ಥರ ಥಳ ಥಳತ ಹೊಳಿತಕ್ಕಂಥ ಈ ಒಂದು ಶಿವಲಿಂಗ. ಇಲ್ಲೊಂದು ಶಿವಲಿಂಗ, ಇಲ್ಲಿ ದ್ವಾರಪಾಲಕರು, ಈ ಒಂದು ಹಣೆಪಟ್ಟಿ, ಈ ಎರಡು ಈ ಒಂದು ಫ್ರೇಮಿನ ಡಿಸೈನು, ಇದು ಒಂಥರ ಈ ಒಂದು ಲಿಂಗ.
ಆ ಎರಡು ಲಿಂಗಗಳ ನೇರವಾಗಿ ಎದುರುಗಡೆನೆ ಎರಡು ಶಿವಲಿಂಗಗಳು, ಇಲ್ಲೊಂದು ಶಿವಲಿಂಗ, ಆ ಮೂರು ಲಿಂಗಗಳಲ್ಲಿ ಅದಕ್ಕಿಂತ ಎಲ್ಲ ಗಾತ್ರದಲ್ಲಿ ಶೈಲಿಯಲ್ಲಿ ಭಿನ್ನವಾಗಿರ್ತಕ್ಕಂಥ ಈ ಒಂದು ಶಿವಲಿಂಗ. ಈ ಒಂದು ಶಿವಲಿಂಗದಲ್ಲಿ ಈ ಒಂದು ಪಾಣಿಕಟ್ಟಿಯ ಕೆಳಗಡೆ ಇರ್ತಕ್ಕಂಥ ಈ ಒಂದು ಬೇಸ್ ಏನಿದೆ ಇದರಲ್ಲಿ ಸುಂದರವಾಗಿರ್ತಕ್ಕಂಥ ಕಲಾಕೃತಿಗಳನ್ನು ನಾವು ಇಲ್ಲಿ ನೋಡ್ಬೋದು. ವಾಸ್ತುಶಿಲ್ಪ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿರ್ತಕ್ಕಂಥ ಈ ಒಂದು ವಾಸ್ತುಶಿಲ್ಪಗಳು. 7 ವಾಸ್ತುಶಿಲ್ಪಗಳಿವೆ. ಸಪ್ತ ಭಂಗಿಗಳಲ್ಲಿರ್ತಕ್ಕಂಥ ಕಲಾಕೃತಿಗಳು. ಗರ್ಭಗುಡಿ ಮಂಟಪ. ಈ ಒಂದು ಗರ್ಭಗುಡಿ ಮಂಟಪದಲ್ಲಿ ನಮಗೆ ದಕ್ಷಿಣ ಮುಖವಾಗಿರ್ತಕ್ಕಂಥ ಒಂದು ಶಿವಲಿಂಗವನ್ನು ಕಾಣ್ತೀವಿ. ದಕ್ಷಿಣ ಮುಖವಾಗಿರ್ತಕ್ಕಂಥ ಶಿವಲಿಂಗ, ಪೂರ್ವ ದಿಕ್ಕಿಗೆ ಇರ್ತಕ್ಕಂಥ ಶಿವಲಿಂಗ ಮತ್ತು ಪಶ್ಚಿಮ ದಿಕ್ಕಿಗೆ ಇರ್ತಕ್ಕಂಥ ಶಿವಲಿಂಗಗಳು. ಇಲ್ಲಿ ವಿಶೇಷ ಏನಂತಂದರೆ, ಇಲ್ಲಿ ನಾವು ಈ ಒಂದು ಗರ್ಭಗುಡಿಯ ಒಳಗಡೆ ಬಂದ ಮೇಲೆ ಈ ಒಂದು ದಕ್ಷಿಣ ಮುಖವಾಗಿರ್ತಕ್ಕಂಥ ಶಿವಲಿಂಗ ಇಲ್ಲಿ ಮುಖ್ಯ ಶಿವಲಿಂಗ ಇದರ ಜೊತೆ ಈ ಮುಖ್ಯ ಶಿವಲಿಂಗ ಇದು ಅಲ್ಲ, ಇದರ ಜೊತೆಯಲ್ಲಿರ್ತಕ್ಕಂಥ ಪೂರ್ವಕ್ಕಿರ್ತಕ್ಕಂಥ ಮುಖ್ಯ ಶಿವಲಿಂಗವೇ ಚಂದ್ರಮೌಳೇಶ್ವರ ಅಂತಕ್ಕಂಥದ್ದು ಇಲ್ಲಿ ಇತಿಹಾಸ ಹೇಳುತ್ತೆ. ಇಲ್ಲಿ ಈ ಒಂದು ದಕ್ಷಿಣ ಮುಖ ಇರ್ತಕ್ಕಂಥ ಈ ಒಂದು ಶಿವಲಿಂಗದ ಈ ಒಂದು ಹಣೆಪಟ್ಟೆ, ಪಕ್ಕದಲ್ಲಿರ್ತಕ್ಕಂಥ ಈ ಒಂದು ಫ್ರೇಮು, ಈ ಒಂದು ಎಷ್ಟು ದೊಡ್ಡ ಗಾತ್ರದ ಕಲ್ಲಿನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಎರಡು ಫ್ರೇಮಿನ ಪಟ್ಟಿಗಳು ಮತ್ತು ಜೊತೆಗೆ ಇಲ್ಲಿ ದ್ವಾರಪಾಲಕರು. ಇಲ್ಲಿ ಅಷ್ಟು ಸೂಕ್ಷ್ಮವಾಗಿ ಕಲೆ ಇಲ್ಲಂದ್ರೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಏಕ್ದಮ್ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಅಂಥ ಒಂದು ಈ ಒಂದು ಸ್ಟ್ರಕ್ಚರನ್ನು ನಾವು ಇಂಥ ಒಂದು ಸ್ಟ್ರಕ್ಚರಲ್ಲಿ ನಾವು ಇಲ್ಲಿ ಈ ಒಂದು ವಾಸ್ತುಶಿಲ್ಪವನ್ನು ನೋಡ್ಬೋದು. ಇದು ದಕ್ಷಿಣ ಮುಖವಾಗಿರ್ತಕ್ಕಂಥ ಶಿವಲಿಂಗ.
ಇದು ಪಶ್ಚಿಮ ಮುಖವಾಗಿರ್ತಕ್ಕಂಥ ಶಿವಲಿಂಗ. ನೀವು ಹೊರಗಡೆ ಇರ್ತಕ್ಕಂಥ ಎಲ್ಲ ಶಿವಲಿಂಗಗಳು, ಪಾಣಿಕಟ್ಟಿಗಳು, ಶಿವನ ಒಂದು ಲಿಂಗಗಳಲ್ಲೂ ಬೇರೆ ಬೇರೆ ಲಿಂಗಗಳಿವೆ. ಮತ್ತು ಈ ಒಂದು ಗರ್ಭಗುಡಿಯಲ್ಲಿ ಕೂಡ ಮೂರು ಲಿಂಗಗಳನ್ನು ಭಿನ್ನ ವಿಭಿನ್ನವಾಗಿರ್ತಕ್ಕಂಥ ಶಿವಲಿಂಗಗಳನ್ನು ನಾವು ಕಾಣ್ಬೋದು. ಇಲ್ಲಿ ಈ ಶಿವ ಇರ್ತಕ್ಕಂಥ ಈ ಒಂದು ಶಿವಲಿಂಗ, ಈ ಶಿವಲಿಂಗದಲ್ಲಿ ತಾವು ಇದ್ರ ಮೇಲೆ ಈ ಒಂದು ಕಿಂಡಿಯನ್ನು ನೋಡ್ತೀರಿ. ಈ ಕಿಂಡಿಯ ಮುಖಾಂತರನೇ ಪೂರ್ವ ದಿಕ್ಕಿಗೆ ಇರ್ತಕ್ಕಂಥ ಚಂದ್ರಮೌಳೇಶ್ವರನ ಈ ಒಂದು ಮಂದಿರದ ಮುಖ್ಯ ದೇವರು ಚಂದ್ರಮೌಳೇಶ್ವರ. ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಇಲ್ಲಿ ಸೂರ್ಯನ ಕಿರಣವು ಬೆಳಗ್ಗೆ ಸೂರ್ಯೋದಯ ಆದ ಮೇಲೆ ಆ ಕಿರಣಗಳು ನೇರವಾಗಿ ಚಂದ್ರಮೌಳೇಶ್ವರನ ಲಿಂಗದ ಮೇಲೆ ಪ್ರಜ್ವಲಿಸ್ತಕ್ಕಂಥ ಈ ಒಂದು ಚಮತ್ಕಾರ, ಈ ಒಂದು ವಿಸ್ಮಯ ಈ ಒಂದು ಮಂದಿರದಲ್ಲಿ ಕಾಣ್ಬೋದು. ಇದು ಈ ಒಂದು ಕಿಂಡಿ. ನಾನು ತಮಗೆ ಹೇಳಿದೆ, ಪೂರ್ವ ದಿಕ್ಕಿಗೆ ಇರ್ತಕ್ಕಂಥ ಶಿವಲಿಂಗ ಚಂದ್ರಮೌಳೇಶ್ವರ, ಇದು ಮುಖ್ಯ ದೇವರು. ಈ ಒಂದು ಗರ್ಭಗುಡಿಯಲ್ಲಿರ್ತಕ್ಕಂಥ ಮೂರು ಶಿವಲಿಂಗಗಳಲ್ಲಿ ಇದು ಮುಖ್ಯ ದೇವರಿರ್ತಕ್ಕಂಥ ಈ ಒಂದು ಶಿವಲಿಂಗ. ಈ ಒಂದು ಶಿವಲಿಂಗ ತಾವು ಹೇಳೋದಿಲ್ಲ, ಆ ಒಂದು ಕಿಂಡಿಯಿಂದ ಬಂದಂಥ ಬೆಳಕು ಈ ಒಂದು ಶಿವಲಿಂಗದ ಮೇಲೆ ಪ್ರಜ್ವಲಿಸ್ತದೆ. ಈ ಒಂದು ಶಿವಲಿಂಗದಲ್ಲಿ, ಈ ಶಿವಲಿಂಗದಲ್ಲಿ ಈ ಒಂದು ಹಣೆಪಟ್ಟೆ ಮತ್ತು ಜೊತೆಗೆ ಈ ಒಂದು ಫ್ರೇಮು, ಇದರಲ್ಲಿ ಕೂಡ ಎರಡು ದ್ವಾರಪಾಲಕರು ಮತ್ತು ಸುಂದರವಾಗಿರ್ತಕ್ಕಂಥ ಲತೆ ಬಳ್ಳಿ ಕಲಾಕೃತಿ ಇರ್ತಕ್ಕಂಥ ಈ ಒಂದು ಫ್ರೇಮು, ಈ ರೀತಿ ಸುಂದರವಾಗಿರ್ತಕ್ಕಂಥ ಈ ಒಂದು ಚಂದ್ರಮೌಳೇಶ್ವರ ದೇವಸ್ಥಾನ. ಈ ಮಂದಿರವು 10ರಿಂದ 11ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಮಂದಿರ, ಭಾಳ ಪುರಾತನ ಮತ್ತು ಪ್ರಾಚೀನವಾಗಿರ್ತಕ್ಕಂಥ ಮಂದಿರವು. ಈ ಮಂದಿರವು ರಾಷ್ಟ್ರಕೂಟರು ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಮಂದಿರ ಅಂತಕ್ಕಂಥ ಒಂದು ಇಲ್ಲಿಯ ಸ್ಥಳೀಯವಾಗಿ ಕೇಳಿದರೆ ಈ ಒಂದು ಮಾಹಿತಿ ನೀಡ್ತಾರೆ. ಯಾಕಂದರೆ ಇದರ ಮಂದಿರದ ಬಗ್ಗೆ ನನಗೆ ಸಂಕ್ಷಿಪ್ತವಾದಂಥ ಐತಿಹಾಸಿಕ ಮಾಹಿತಿ ನನ್ನ ಹತ್ರ ಇಲ್ಲ. ನಾನು ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ಕೆಲವರನ್ನು ಕೇಳಿದಾಗ ಈ ರೀತಿ ಅಂತಕ್ಕಂಥ ಒಂದು ನನಗೆ ಮಾಹಿತಿಯನ್ನು ನೀಡಿದರು. ನಾನು ಈ ಮಂದಿರವು ಬಹಳ ಪುರಾತನವಾಗಿರ್ತಕ್ಕಂಥ ಮಂದಿರ. ಈ ಮಂದಿರವನ್ನು ನಮ್ಮ ಭಾಗದಲ್ಲಿರ್ತಕ್ಕಂಥವ್ರಿಗೆ ಈ ಮಂದಿರದ ಒಂದು ಪರಿಚಯ ಮಾಡಬೇಕು ಅಂತ ದೃಷ್ಟಿಯಿಂದ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ಮಂದಿರದಲ್ಲಿ ನಾನು ಹೇಳಿದೆ, ಈಗಾಗಲೇ ತಮಗೆ ಹೇಳಿದೆ, 16 ಶಿವಲಿಂಗಗಳು ಇವೆ ಅಂತ. ಯಾಕಂತಂದರೆ ನಾವು ಇಲ್ಲಿವರೆಗೆ ಕೂಡ 12 ನಾನು ಜ್ಯೋತಿರ್ಲಿಂಗಗಳನ್ನು ನಾನು ಕೊಲ್ಲೂರು ರಾಮೇಶ್ವರ ಗುಡಿಯಲ್ಲಿ, ರಾಮಲಿಂಗೇಶ್ವರ ಗುಡಿಯಲ್ಲಿ 12 ಜ್ಯೋತಿರ್ಲಿಂಗಗಳು, ಮತ್ತು ದಿಗ್ಗಾವಿಯ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ 12 ಜ್ಯೋತಿರ್ಲಿಂಗಗಳು ಮತ್ತು ಕಾಳೇಶ್ವರದಲ್ಲಿ ಕೂಡ 12 ಜ್ಯೋತಿರ್ಲಿಂಗಗಳನ್ನು ನಾನು ನೋಡಿದ್ದೀನಿ. ಒಂದೇ ಮಂದಿರದ ಸೂರಿನಡಿಯಲ್ಲಿ, ಒಂದೇ ಮಂದಿರದ ಆವರಣದಲ್ಲಿ 16 ಶಿವಲಿಂಗಗಳನ್ನು ಇರ್ತಕ್ಕಂಥದ್ದು ಇದು ನಿಜವಾಗಿ ಕೂಡ ಭಾಳ ವಿಸ್ಮಯ ಅನ್ಬೋದು ನಾವು. ಯಾಕಂತಂದರೆ ಇಷ್ಟು 16 ಶಿವಲಿಂಗಗಳನ್ನು ನಾನು ಯಾವ ಮಂದಿರದಲ್ಲಿ ಕೂಡ ನಾನು ಆ ಒಂದು ಈ ರೀತಿ 16 ಶಿವಲಿಂಗಗಳು ಇರ್ತಕ್ಕಂಥ ಮಂದಿರವನ್ನು ನಾನು ನೋಡಿಲ್ಲ. ಯಾಕಂದರೆ ಇಲ್ಲಿ 16 ಶಿವಲಿಂಗಗಳನ್ನು ಯಾಕೆ ನಿರ್ಮಾಣ ಮಾಡಿದ್ರು ಅಂತಕ್ಕಂಥದ್ದು ಸ್ಥಳೀಯರ ಪ್ರಕಾರ ಕೂಡ ಇಲ್ಲಿ ಒಂದು ಕೇಳಿದಾಗ ಒಂದು ಕಥೆಯನ್ನು ಹೇಳ್ತಾರೆ. ಇಲ್ಲಿ ಈ ಒಂದು ಭಾಗವನ್ನು ಆಳ್ತಕ್ಕಂಥ ರಾಜನ ರಾಣಿಗೆ ಮಕ್ಕಳಿರಲಿಲ್ಲ. ಅವರು ಒಂದು ಜ್ಯೋತಿಷನ ಹತ್ರ ಒಂದು ಪರಿಹಾರವನ್ನು, ಈ ಒಂದು ಸಂತಾನ ಭಾಗ್ಯ ಸಲಹೆಗ ಪರಿಹಾರವನ್ನು ಕೇಳಿದಾಗ 16 ಸೋಮವಾರ ವ್ರತ ಅಂದರೆ 16 ಸೋಮವಾರದ ವ್ರತವನ್ನು ನೀವು ಆಚರಣೆ ಮಾಡಿದ್ರಿ ಅಂದರೆ ನಿಮಗೆ ಸಂತಾನ ಪ್ರಾಪ್ತಿ ಆಗುತ್ತೆ ಅಂತಕ್ಕಂಥ ಒಂದು ಆ ಜ್ಯೋತಿಷ್ಯರು ಪರಿಹಾರವನ್ನು ನೀಡಿದಾಗ ಆ ರಾಣಿಯು ಈ ಒಂದು 16 ಲಿಂಗಗಳನ್ನು ಇಲ್ಲಿ ಈ ಒಂದು ಮಂದಿರದ ಈ ಒಂದು ಕಾಗಿಣ ನದಿಯ ತಟದಲ್ಲಿ ಈ ಒಂದು ಮಂದಿರವನ್ನು ಕಟ್ಟಿ ಇಲ್ಲಿ 16 ಲಿಂಗಗಳನ್ನು ಸ್ಥಾಪನೆ ಮಾಡಿ ಅವರು ಪೂಜೆಯನ್ನು 16 ಸೋಮವಾರದ ವ್ರತವನ್ನು ಮಾಡಿದ ಮೇಲೆ ಅವರಿಗೆ ಸಂತಾನ ಪ್ರಾಪ್ತಿ ಆಯಿತು ಅಂತಕ್ಕಂಥ ಒಂದು ಈ ಒಂದು ಕಥೆಯನ್ನು ಹೇಳ್ತಾರೆ ಸ್ಥಳೀಯರು. ಅದೇ ರೀತಿಯಾಗಿ ಅದಕ್ಕೋಸ್ಕರನೇ ಇಲ್ಲಿ 16 ಶಿವಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಇತಿಹಾಸವನ್ನು ಇಲ್ಲಿ ತಿಳಿದು ಬರುತ್ತದೆ. ಇಲ್ಲಿ ನಾವು ಈ ಒಂದು ಮಂದಿರದ ಆವರಣದಲ್ಲೇ ಒಳಗಡೆ ಇಲ್ಲಿ 3 ಶಿವಲಿಂಗಗಳನ್ನು ನೋಡ್ತೀವಿ. ಈ ಒಂದು ನವರಂಗದಲ್ಲಿ 4 ಶಿವಲಿಂಗಗಳನ್ನು ನೋಡ್ತೀವಿ, ಮತ್ತು ಹೊರಗಡೆ 9 ಶಿವಲಿಂಗಗಳನ್ನು ನೋಡ್ತೀವಿ. ಮತ್ತು ಜೊತೆಗೆ ಈ ಹೊರಗಡೆ ಇರ್ತಕ್ಕಂಥ ಈ ಒಂದು ಗರ್ಭಗುಡಿಯ ಮಂಟಪದ ಗರ್ಭಗುಡಿಯ ಹೊರಗಡೆ ಇರ್ತಕ್ಕಂಥ ಆವರಣದಲ್ಲಿ ಒಂದು ಶಿವಲಿಂಗ ಪಕ್ಕದಲ್ಲಿ ಒಂದು ಶಾಸನ ಕೂಡ ಇದೆ. ಅದನ್ನು ಪ್ರಾಚ್ಯವಸ್ತು ಇಲಾಖೆದವರು ಮತ್ತು ಸಂಶೋಧಕರು ಬಂದು ಕೂಡ ಅದ್ರ ಬಗ್ಗೆ ಒಂದು ಮಾಹಿತಿಯ ಕಲೆಯನ್ನು ಹಾಕಿದ್ದಾರೆ. ಅದನ್ನು ಏನೋ ಸ್ಟಡಿಗೋಸ್ಕರ ಇದು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಕೇಳ್ತಾ ಇದ್ದೀವಿ. ಇಲ್ಲಿ ಒಂದು ಶಾಸನ ಇದೆ ಮತ್ತು ಈ ಶಾಸನದಲ್ಲಿ ಕೂಡ ಇಲ್ಲಿ ನನಗೆ ಎರಡು ಈ ಒಂದು ಊರದಲ್ಲಿ 2 ಶಾಸನಗಳನ್ನು ಸಿಕ್ಕು. ಒಂದು ಇನ್ನೊಂದು ವೀರಭದ್ರೇಶ್ವರ ದೇವಸ್ಥಾನ ಅಂತ ದೇವಸ್ಥಾನ ಇದೆ. ಆ ದೇವಸ್ಥಾನದ ಕಟ್ಟೆ ಮೇಲೆ ಒಂದು ಕೂಡ ಅಲ್ಲಿ ಒಂದು ಕೂಡ ನಾನು ಶಾಸನವನ್ನು ನೋಡಿದೆ. ಇದು ಕೂಡ ಬಹಳ ಪುರಾತನ ಐತಿಹಾಸಿಕ.
ನಾನು ಈ ಊರಿಗೆ ತಮಗೆ ಉಲ್ಲೇಖ ಮಾಡಿದೆ ಐತಿಹಾಸಿಕ ಗ್ರಾಮ ಅಂತ. ಯಾಕೆ ಉಲ್ಲೇಖ ಮಾಡ್ದೆ ಅಂತಂದರೆ, ಇಲ್ಲಿ ನಮಗೆ ಈ ಒಂದು ಮಂದಿರದ ಆವರಣದಲ್ಲಿ ಸುಮಾರು 10-11ನೇ ಶತಮಾನದ ಒಂದು ಇಲ್ಲಿ ಒಂದು ಶಾಸನ. ಇದು ನಾನು 11ನೇ ಶತಮಾನ ಅಂತೀನಿ, ಅದು ಅದಕ್ಕಿಂತ ಹಳೇದಿದೆಯೋ ಗೊತ್ತಿಲ್ಲ. ಇದು ಇಷ್ಟು ಪುರಾತನವಾಗಿರ್ತಕ್ಕಂಥ ಒಂದು ಶಾಸನ ನೋಡಿದ್ರೆ ಈ ಗ್ರಾಮಕ್ಕೆ, ಈ ಇಂಗಳಗಿ ಗ್ರಾಮಕ್ಕೆ ಎಷ್ಟು ಪುರಾತನ ಇತಿಹಾಸ ಇದೆ ಅಂತಕ್ಕಂಥದ್ದನ್ನು ನಮ್ಗೆ ಇದರ ಒಂದು ಹಿನ್ನೆಲೆಯನ್ನು ಕಾಣುತ್ತದೆ. ಮತ್ತು ಒಂದೇ, ಯಾಕಂದರೆ ಈ ಒಂದು ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಒಂದೇ ಸೂರ್ಯನಡಿಯಲ್ಲಿ 16 ಶಿವಲಿಂಗಗಳ ದರ್ಶನವನ್ನು ಪಡಿತಕ್ಕಂಥ ಸೌಭಾಗ್ಯವನ್ನು ಇದು ನಮ್ಮ ಕಲ್ಯಾಣ ಕರ್ನಾಟಕ ಮತ್ತು ಅದು ಚಿತ್ತಾಪುರ ತಾಲೂಕಿನ ಈ ಒಂದು ಇಂಗಳಗಿ ಗ್ರಾಮದಲ್ಲಿ ಸಿಕ್ಕಿದ್ದು ನಿಜವಾಗಿ ಕೂಡ ಸೌಭಾಗ್ಯ. ಅದಕ್ಕೋಸ್ಕರ ಎಲ್ಲರೂ ಬಂದು ಈ ಒಂದು ಚಂದ್ರಮೌಳೇಶ್ವರ, ಶ್ರೀ ಚಂದ್ರಮೌಳೇಶ್ವರ ದೇವರ ಒಂದು ದರ್ಶನ, ಇಲ್ಲಿ ಒಂದು 16 ಶಿವಲಿಂಗಗಳನ್ನು ದರ್ಶನವನ್ನು ಪಡೆದು ತಾವು ಕೂಡ ಧನ್ಯರಾಗಬೇಕಂತ ಹೇಳ್ತೇನೆ. ಧನ್ಯವಾದಗಳು.